Welcome to my cooking house channel. ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಮಹಾರಾಷ್ಟ್ರ ಮತ್ತು ರಾಜಸ್ಥಾನಗಳ ಕಡೆ ಮಾಡುವಂಥ ದೋಕ್ಲಾ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಈ ರೆಸಿಪಿ ತುಂಬ ಸೂಪರ್ ಟೇಸ್ಟಿಯಾಗಿರುತ್ತೆ. ಇದು ಆ ಕಡೆ ಸೈಡು ತುಂಬ ಚೆನ್ನಾಗಿ ಇದು ಫೇಮಸ್ ಆಗಿ ಮಾಡ್ತಾರೆ, ಎಲ್ಲ ಕಡೆ ಸಿಗುತ್ತೆ. ನಮ್ಮ ಕಡೆ ಇದನ್ನು ಕಮ್ಮಿ ಮಾಡೋದು. ಇದನ್ನು ನಮ್ಮ ಮನೆಯಲ್ಲೇ ಹೇಗೆ ಮಾಡ್ಕೊಂಡು ತಿನ್ಕೋಬೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ನೋಡೋಣ. ಈಗ ನಾನು ಇಲ್ಲಿ 1.5 ಬೌಲಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಹಿಟ್ಟು ತೊಗೊಳ್ಳಿ, ಆ ಮೆಜರ್ಮೆಂಟಲ್ಲಿ ನೀವು ಅಳತೆಗೆ ಮಾಡ್ಕೊಳ್ಳಿ. ನಾನಿಲ್ಲಿ 1.5 ಬೌಲ್ ಕಡಲೆ ಹಿಟ್ಟು ಮೆಜರ್ಮೆಂಟ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನೆಲ್ಲ ಫಸ್ಟು ಜರಡಿ ಹಿಡ್ಕೊಬೇಕು ಹಿಟ್ಟು, ಯಾಕಂದರೆ ಗಂಟಿರಬಾರ್ದು ಕಲಸುವಾಗ. ಹಾಗಾಗಿ ಜರಡಿ ಹಿಡ್ಕೊಂಡು ಇದಕ್ಕೊಂದು 1/4 ಸ್ಪೂನಷ್ಟು ಅರಿಶಿನ, ಒಂದು 1/4 ಸ್ಪೂನಷ್ಟು ಉಪ್ಪು, 1.5 ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಂಡು ಇದಕ್ಕೆ ನೀರನ್ನು ಹಾಕಿ ಕಲಿಸ್ಕೊಬೇಕು. ಇಲ್ಲಿ ನೀವು ಒಂದು ಸ್ವಲ್ಪ ನಮಗೆ ಖಾರ ಬೇಕು ಅನ್ನೋದಾದರೆ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಆದರೂ ಹಾಕ್ಕೊಬೋದು, ಇಲ್ಲಾಂದರೆ ಖಾರದ ಪುಡಿನಾದರೂ ಹಾಕ್ಕೊಬೋದು, ಇಲ್ಲಾಂದರೆ ಸಕ್ಕರೆನ ಸ್ವಲ್ಪ ಕಮ್ಮಿನಾದರೂ ಮಾಡ್ಕೊಬೋದು. ನಿಮ್ಗೆ ಯಾವ ಥರ ಟೇಸ್ಟ್ ಬೇಕೋ ಆ ಥರ ಮಾಡ್ಕೊಳ್ಳಿ. ಇದು ಒರ್ಜಿನಲ್ ಟೇಸ್ಟ್ ಇದೇ ಥರ ಇರುತ್ತೆ, ಹಾಗಾಗಿ ನಾನು ಅದನ್ನೇ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಇದ್ರ ಮೇಲೆ ಯಾವ ಥರ ಬೇಕೋ ಅದನ್ನು ಹಾಕ್ಕೊಳ್ಳಿ. ಇದಕ್ಕೆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ಲದೆ ಕಲಿಸ್ಕೊಬೇಕು. ಕಲಿಸ್ಕೊಂಡು ಇದು ಯಾವುದು ಅದಕ್ಕೆ ಕಲಿಸ್ಬೇಕು ಅಂದರೆ ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಬೇಕು. ನಾವು ರುಬ್ಬಿರೋ ದೋಸೆ ಹಿಟ್ಟು ಯಾವ ರೀತಿ ಇರುತ್ತೋ ಅದಕ್ಕೆ ಇದನ್ನು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ನಾವು ಸ್ಪೂನಿಂದ ಈ ಹಿಟ್ಟನ್ನು ಈ ಥರ ಬ್ಯಾಟರ್ ಮೇಲೆ ಕೆತ್ತರೆ ಈ ಥರ ಫ್ಲೋಯಿಯಾಗಿ ಕೆಳಗಡೆ ಬೀಳಬೇಕು. ಇಷ್ಟು ಅದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಕಲಸಿರೋಂಥದ್ದಕ್ಕೆ ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು 10 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಡಿ. ಇದನ್ನು ಒಂದು 10 ನಿಮಿಷ ನೆನಿಬೇಕು. ಇದು ಚೆನ್ನಾಗಿ ಕಡಲೆ ಹಿಟ್ಟು ನೆಂದಷ್ಟು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಅದು ನೆನೆಯೋ ಅಷ್ಟರಲ್ಲಿ ನಾನು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಅದಕ್ಕೆ ಒಂದೆರಡು ಲೋಟದಷ್ಟು ನೀರನ್ನು ಹಾಕಿ ಅದರ ಮೇಲೆ ಒಂದು ಬೌಲನ್ನು ಇಟ್ಬಿಟ್ಟು ಪ್ಲೇಟ್ ಮುಚ್ಚಿ ಅದನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಅದು ನೀರು ಮರಳಬೇಕು. ಅದು ಕಾಯೋಷ್ಟರಲ್ಲಿ ನಾನು ಕೇಕ್ ಮೋಲ್ಡಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಲ್ಲ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮನೇಲಿ ಕೇಕ್ ಮೋಲ್ಡ್ ಇಲ್ಲ ಅಂದರೆ ಬಟ್ಲು ಅಥವಾ ತಟ್ಟೆಗೂ ಸಹ ನೀವು ಎಣ್ಣೆನ ಸ್ಪ್ರೆಡ್ ಮಾಡಿ ಇಟ್ಕೊಬೋದು. ಇಲ್ಲಿ ಆಗಲೇ ಹಿಟ್ಟು ನಾವು ರೆಸ್ಟ್ ಮಾಡೋಕ್ಕೆ ಇಟ್ಟಿರೋಂಥ ಹಿಟ್ಟು ಸಹ ನೆಂದಿದೆ ಚೆನ್ನಾಗಿ. ನೆಂದಿರೋಂಥ ಹಿಟ್ಟಿಗೆ ನಾನು ಒಂದು ಪ್ಯಾಕೆಟು ಈನೋ ಪೌಡರನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನೀವು ಈನೋ ಪೌಡರ್ ಇಲ್ಲ ಅಂದರೆ ಅಡುಗೆ ಸೋಡಾ ಸಹ ಹಾಕ್ಕೊಬೋದು. ಅಡುಗೆ ಸೋಡಾ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ ಅಂತ ನಾನು ಈನೋ ಪೌಡರನ್ನು ಬಳಸ್ತಾ ಇದ್ದೀನಿ. ಇದಕ್ಕೆ ಮೇಲೆ ಒಂದೆರಡು ಡ್ರಾಪ್ ಅಷ್ಟು ನೀರನ್ನು ಹಾಕಿಬಿಟ್ಟು ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡ್ರೆ ಇದೆಲ್ಲನ ಹಿಟ್ಟು ತುಂಬ ಹಗುರವಾಗಿ ಸ್ವಲ್ಪ ಲೈಟ್ ವೇಟಾಗಿ ಚೆನ್ನಾಗಿ ಬರುತ್ತೆ. ಆವಾಗ ದೋಕ್ಲೆ ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ. ಇದನ್ನು ಹಾಕಿ ಕಲಸಿದ ತಕ್ಷಣ ಇದು ಜಾಸ್ತಿ ಹೊತ್ತು ಬಿಡಬಾರ್ದು. ಎಲ್ಲ ಮಿಕ್ಸ್ ಮಾಡಿದ ತಕ್ಷಣ ನಾವು ಎಣ್ಣೆ ಹಚ್ಚಿರೋಂಥ ಮೋಲ್ಡಿಗೆ ಇದನ್ನು ಹಾಕ್ಬಿಟ್ಟು ಬ್ಯಾಟರ್ನ, ಇಲ್ಲಿ ನೀರು ಮರಳ್ತಾ ಇದೆ. ಮರಳ್ತಿರೋಂಥ ನೀರಿಗೆ ಇದನ್ನು ಇಟ್ಬಿಟ್ಟು ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ಒಂದು 30-35 ನಿಮಿಷ ಇದನ್ನು ಬೇಯಿಸ್ಕೊಬೇಕು. 30-35 ನಿಮಿಷ ಬೆಂದಾದಮೇಲೆ ಇದು ಎಲ್ಲ ಆಗಿರುತ್ತೆ. ಇದು ಆಗಿರೋದು ಹೇಗೆ ಅಂತ ಟೆಸ್ಟ್ ಮಾಡಬೇಕು ಅಂದರೆ ಒಂದು ಟೂತ್ ಪಿಕ್ ಇದ್ರ ಮೇಲೆ ಕುಚ್ಚಿ ನೋಡಿದಾಗ ಟೂತ್ ಪಿಕ್ಕಿಗೆ ಬ್ಯಾಟರ್ ಅಂಟ್ಕೋಬಾರ್ದು. ಅಂಟ್ಕೊಳ್ಳಿಲ್ಲ ಅಂದರೆ ಆಗಿದೆ ಅಂತ. ಆವಾಗ ಸ್ಟವನ್ನು ಆಫ್ ಮಾಡಿಬಿಟ್ಟು ಇದನ್ನು ಆರೋದಕ್ಕೆ ಇಟ್ಬಿಟ್ಟು, ಆರಿದ ಮೇಲೆ ಇದನ್ನು ಸುತ್ತು ಈ ಥರ ಚಾಕುವಿನಿಂದ ಬಿಡಿಸ್ಕೊಂಡು ಒಂದು ತಟ್ಟೆಗೆ ಡಿಮೋಲ್ಡ್ ಮಾಡಿದರೆ ಆರಾಮಾಗಿ ಇದು ಬರುತ್ತೆ, ಕಚ್ಚೋದಿಲ್ಲ, ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಹೀಗೆಲ್ಲ ಡಿಮೋಲ್ಡ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪನೂ ಸಹ ಅಂಟಿಲ್ಲ, ಚೆನ್ನಾಗಿ ಬಂದಿದೆ. ಈಗ ಇದನ್ನು ಚಾಕುವಿನಿಂದ ನಾನು ಡೈಮಂಡ್ ಒಂದು ಸ್ಕ್ವಯರ್ ಟೈಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಡೈಮಂಡ್ ಶೇಪ್ ಬೇಕೋ, ಸ್ಕ್ವಯರ್ ಶೇಪ್ ಬೇಕೋ, ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಇದು ಒರ್ಜಿನಲ್ ಶೇಪ್ ಇರೋದು ಸ್ಕ್ವಯರ್ ಶೇಪು, ಹಾಗಾಗಿ ನಾನು ಸ್ಕ್ವಯರ್ ಶೇಪಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಇದು ತುಂಬ ಸಾಫ್ಟಾಗಿ ಬರುತ್ತೆ. ಇದ್ರ ಮೇಲೆ ಮತ್ತೆ ಒಂದು ಒಗ್ಗರಣೆನ ಕೊಡೋದ್ರಿಂದ ಇದು ಇನ್ನೂ ಸ್ವಲ್ಪ ಸಾಫ್ಟ್ ಆಗಿಬಿಟ್ರೆ ಎಲ್ಲ ಮೆತ್ತಗಾಗಿ ಪುಡಿ ಪುಡಿ ಆಗೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದೊಂಥರ ಹನಿ ಕೇಕ್ ಥರ ಇರುತ್ತೆ, ತುಂಬ ಒಳ್ಳೆಯದು, ಡಿಫ್ರೆಂಟ್ ಟೇಸ್ಟ್ ಇದು. ಆ ಕಡೆ ಸ್ವೀಟು ಅಲ್ಲ, ಈ ಕಡೆ ಖಾರ ಅಲ್ಲ, ಆ ಥರ ಡಿಫ್ರೆಂಟಾಗಿರುತ್ತೆ. ಇದೊಂಥರ ಟೇಸ್ಟು ಚೆನ್ನಾಗಿರುತ್ತೆ. ನೀವು ಒಂದು ಸರಿನಾದ್ರು ಇದನ್ನು ಮಾಡ್ಕೊಂಡು ನೋಡಿ, ನೀವೇ ಹೇಳ್ತೀರ ತುಂಬ ರುಚಿಯಾಗಿರುತ್ತೆ. ಮಕ್ಳಿಗೂ ಡಿಫ್ರೆಂಟ್ ರೆಸಿಪಿ ಮಾಡಿಕೊಟ್ಟಂಗಿರುತ್ತೆ. ನಾನು ಈ ಥರ ಇಷ್ಟಿಷ್ಟು ದೊಡ್ಡ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾವು ಕೈಯಿಂದ ಈ ಥರ ಫ್ರೆಶ್ ಮಾಡಿಬಿಟ್ರೆ ಸ್ಪಾಂಜ್ ಥರ ಬರಬೇಕು. ತುಂಬ ಚೆನ್ನಾಗಿ ಬಂದಿದೆ. ನಾನು ಇದು ಮಾಡಿರೋದು ಸ್ಪಾಂಜ್ ಥರ ಚೆನ್ನಾಗಿ ಬಂದಿದೆ. ಈ ಥರ ಮಾಡಿಕೊಂಡು ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕಿ, ಒಂದು ಅರ್ಧ ಸ್ಪೂನ್ ಸಾಸಿವೆ, ಉದ್ದಗೆ ಹೆಚ್ಚಿರೋಂಥ ಒಂದು 3 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಬೇಕು. ಇದೆಲ್ಲ ಒಗ್ಗರಣೆ ಆದ ನಂತರ ಇದಕ್ಕೆ 1-2 ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ನೀರನ್ನು ಸೇರಿಸ್ಕೋಬೇಕು. ಇಲ್ಲಿ ನಾನು 1.5 ಲೋಟದಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಸೇರಿಸ್ಕೊಂಡ ತಕ್ಷಣ ಇದನ್ನು ಸ್ಟವ್ನ ಆಫ್ ಮಾಡಿಬಿಡಬೇಕು. ಆಫ್ ಮಾಡಿ ಇದೆಲ್ಲ ಸಕ್ಕರೆ ಉಪ್ಪು ಕರಗಿದ ನಂತರ ಇದ್ರ ಮೇಲೆ ಕಟ್ ಮಾಡಿ ಇಟ್ಟಿರೋಂಥ ದೋಕ್ಲ ಮೇಲೆ ಈ ಒಗ್ಗರಣೆ ನೀರನ್ನು ಎಲ್ಲ ಹಾಕ್ಕೊಬೇಕು. ಎಲ್ಲದಕ್ಕೂ ಚೆನ್ನಾಗಿ ಸ್ಪ್ರೆಡ್ ಆಗಬೇಕು. ಇದೆಲ್ಲ ಒಗ್ಗರಣೆ ನೀರೆಲ್ಲ ಹೀರ್ಕೊಬೇಕು. ದೋಕ್ಲ ಹೀರ್ಕೊಂಡಾಗ ಇನ್ನೂ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ, ಫ್ಲಫಿಯಾಗಿ, ಹನಿ ಕೇಕ್ ಥರ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದು ಜಾಸ್ತಿ ಖಾರನೂ ಇರೋದಿಲ್ಲ, ಜಾಸ್ತಿ ಸ್ವೀಟೂ ಇರೋದಿಲ್ಲ, ಡಿಫ್ರೆಂಟ್ ಟೇಸ್ಟಾಗಿ ಚೆನ್ನಾಗಿರುತ್ತೆ ಇದೊಂಥರ. ಹಾಗಾಗಿ ಒಂದು ಸತಿನಾದರೂ ಇದನ್ನು ಮಾಡ್ಕೊಂಡು ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.